ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಚನ ಭಾಗವತದ ನಿನ್ನೆಯ ಮುಂದುವರಿದ ಭಾಗ. ಹೊತ್ತಿಗೆ ಗೊತ್ತಿಗೆ ನಿದ್ರಾ ಆಹಾರಗಳಿಲ್ಲದೆ ಆ ಮಗುವಿನ ಗತಿ ಏನಾಗಿದೆಯೋ, ಯಾವ ಕಾಡು ಪ್ರಾಣಿಯ ಬಾಯಿಗೆ ಅವನು ತುತ್ತಾಗುವನೋ ಎಂದು ಗೊಳೋ ಎಂದು ಅತ್ತನು. ಆಗ ನಾರದರು, ರಾಜನೇ, ನಿನ್ನ ಅಳವನ್ನು ನಿಲ್ಲಿಸು. ನಿನ್ನ ಮಗ ಸಾಮಾನ್ಯನಲ್ಲ, ದೇವರೇ ಆತನನ್ನು ಕಾಪಾಡುತ್ತಾನೆ. ಮೂರು ಲೋಕವೂ ಮೆಚ್ಚುವಂತೆ ತಪಸ್ಸು ಮಾಡಿ ದೇವರನ್ನು ಮೆಚ್ಚಿಸಿ ಅವನು ಹಿಂದಿರುಗುತ್ತಾನೆ ಎಂದು ಸಮಾಧಾನ ಮಾಡಿದರು. ಅತ್ತ ಧ್ರುವಕುಮಾರನು ನಾರದರ ಉಪದೇಶದಂತೆ ಮಧುವನವನ್ನು ಸೇರಿ ಯಮುನೆಯಲ್ಲಿ ಮಿಂದು ವಾಸುದೇವ ಮಂತ್ರವನ್ನು ಜಪಿಸುತ್ತಾ ತಪಸ್ಸಿಗೆ ಕುಳಿತನು. ಮೊದಲ ತಿಂಗಳು 3 ದಿನಗಳೊಮ್ಮೆ ಕೈಗೆ ಸಿಕ್ಕ ಕಾಡು ಹಣ್ಣುಗಳಿಂದ ಹಸಿವನ್ನು ನೀಗಿಸಿದನು. ಎರಡನೇ ತಿಂಗಳು 6 ದಿನಗಳೊಮ್ಮೆ ತರಗೆಲೆಗಳನ್ನು ಒಣ ಹುಲ್ಲನ್ನು ತಿನ್ನುತ್ತಿದ್ದನು. ಮೂರನೇ ತಿಂಗಳು 9 ದಿನಗಳಿಗೊಮ್ಮೆ ಜಲಾಹಾರ ಮಾತ್ರವಾಯಿತು. ನಾಲ್ಕನೇ ತಿಂಗಳು 12 ದಿನಗಳೊಮ್ಮೆ ಕೇವಲ ಗಾಳಿಯನ್ನು ಮಾತ್ರ ಸೇವಿಸುತ್ತಿದ್ದನು. ಅಲ್ಲಿಂದ ಮುಂದೆ ಆತನು ನಿರಾಹಾರಿಯಾದನು. ಆತನು ಮೋಟು ಮರದಂತೆ ಒಂಟಿ ಕಾಲಿನಲ್ಲಿ ಅಲುಗಾಡದೆ ನಿಂತು ಒಂದೇ ಮನಸ್ಸಿನಿಂದ ದೇವರನ್ನು ಧ್ಯಾನಿಸುತ್ತಿದ್ದನು. ಆತನಿಗೆ ಭಗವಂತನ ದಿವ್ಯ ಮಂಗಳ ವಿಗ್ರಹದಲ್ಲಿ ಮನಸ್ಸು ಏಕಾಗ್ರತೆಯನ್ನು ಪಡೆಯಿತು. ಹೊರಗಿನ ವ್ಯಾಪಾರದ ಅರಿವಿಲ್ಲದಂತಾಯಿತು. ಭಕ್ತಿಯೋಗ ಕೈಗೂಡಿತು. ಆತನ ತಪೋಜ್ವಾಲೆಯಿಂದ ಮೂರು ಲೋಕಗಳು ತಲ್ಲಣಿಸಿದವು. ಜಗತ್ತಿನ ಪ್ರಾಣಿಗಳಿಗೆ ಉಸಿರು ಕಟ್ಟಿ ಹೋದಂತಾಯಿತು. ಇಂದ್ರನೇ ಮೊದಲಾದ ಲೋಕಪಾಲಕರು ಜಗತ್ತನ್ನು ರಕ್ಷಿಸುವಂತೆ ಶ್ರೀಮನ್ನಾರಾಯಣನನ್ನು ಬೇಡಿಕೊಂಡರು. ಅವರ ಪ್ರಾರ್ಥನೆ ದೇವದೇವನನ್ನು ಮುಟ್ಟಿತು. ಅದರ ಜೊತೆಯಲ್ಲಿ ಜೊತೆಯಲ್ಲೇ ಧ್ರುವನ ಭಕ್ತಿ ಆತನನ್ನು ಆಕ್ರಮಿಸಿತು. ಆತನು ಮಧುವನಕ್ಕೆ ಅವತರಿಸಿದನು. ಧ್ರುವಕುಮಾರನ ತನ್ನ ಧ್ಯಾನದಲ್ಲಿ ಸದಾ ಕಾಣುತ್ತಿದ್ದ ಆನಂದಮಯನಾದ ದಿವ್ಯ ತೇಜಸ್ಸು ತಟ್ಟನೆ ಮಾಯವಾಗಲು ನಿಧಿಯನ್ನು ಕಳೆದುಕೊಂಡವನಂತೆ ಗಾಬರಿಯಿಂದ ಕಣ್ಣು ತೆರೆದನು. ಧ್ಯಾನದಲ್ಲಿ ಕಾಣುತ್ತಿದ್ದ ದಿವ್ಯಮೂರ್ತಿ ಕಣ್ಣೆದುರಿಗೆ ಪ್ರತ್ಯಕ್ಷವಾಗಿ ನಿಂತಿದೆ. ಬಾಲಕನಿಗೆ ಭಯವಾಯಿತು. ಆ ಮೂರ್ತಿಯ ಮುಂದೆ ಉದ್ದಕ್ಕೆ ಅಡ್ಡಬಿದ್ದನು. ಅನಂತರ ಮೇಲಕ್ಕೆದ್ದು ಆ ದಿವ್ಯ ಮೂರ್ತಿಯ ಸೌಂದರ್ಯವನ್ನು ತನ್ನ ಕಣ್ಣುಗಳಿಂದ ಕುಡಿಯುವವನಂತೆ, ಮುಖದಿಂದ ಮುತ್ತಿಡುವವನಂತೆ, ತೋಳುಗಳಿಂದ ಆಲಿಂಗಿಸಿಕೊಳ್ಳುವವನಂತೆ ಆತನು ಆನಂದ ಪರವಶವಾದನು. ಆ ದೇವದೇವನನ್ನು ಹೊಗಳಬೇಕೆನಿಸಿದರೂ ಆನಂದದಿಂದ ಯಾವುದೂ ತೋಚದೆ ಕೈ ಮುಗಿದುಕೊಂಡು ಸುಮ್ಮನೆ ನಿಂತುಕೊಂಡನು. ಅದನ್ನು ಕಂಡ ನಾರಾಯಣನು ಓಂಕಾರೂಪಿಯಾದ ತನ್ನ ಪಾಂಚಜನ್ಯವನ್ನು ಅವನ ಕೆನ್ನೆ ಮೇಲೆ ಸವರಿದನು. ತಕ್ಷಣವೇ ಆ ಬಾಲಕನಿಗೆ ವೇದ ವೇದಾಂತಗಳ ಜ್ಞಾನವೆಲ್ಲವೂ ಕರತಲಾಮಲಕವಾಯಿತು. ಆತನು ಭಗವಂತನನ್ನು ಮುಕ್ತಕಂಠದಿಂದ ಸ್ತೋತ್ರ ಮಾಡಿದನು. ಕೊನೆ ಮೊದಲಿಲ್ಲದ ಮಹಾಮಹಿಮನಾದ ಆ ಹೇ ಭಗವಂತ, ನಿನಗೆ ನಮಸ್ಕಾರ. ನೀನು ಏಕ ಅನೇಕ ಜಗದೀಶ್ವರನಾಗಿ ಏಕ, ಪ್ರಕೃತಿ ಮತ್ತು ಜೀವ ಇವರ ಸಂಬಂಧವಾಗಿ ಅನೇಕ. ನಿನ್ನ ಮಾಯೆಗೆ ಸಿಕ್ಕಿ ಅನೇಕ ಇಹ ಸುಖಗಳನ್ನು ಬೇಡುವವರಿಗೆ ನೀನು ಕಲ್ಪವೃಕ್ಷ. ಮಾಯೆಯನ್ನು ನೀಗಿ ಮೋಕ್ಷವನ್ನು ಕೊಡುವವನು ನೀನೇ. ಈ ಮೋಕ್ಷಕ್ಕಿಂತಲೂ ಮಿಗಿಲಾದುದು ನಿನ್ನ ಸಂಕೀರ್ತನೆ. ಅದರಲ್ಲಿ ಸದಾ ನಿರತರಾಗಿರುವ ನಿನ್ನ ಭಕ್ತರ ಸಂಘವನ್ನು ಕೊಟ್ಟು ನನ್ನನ್ನು ಕಾಪಾಡು ಸ್ವಾಮಿ. ನಿನ್ನ ಕೃಪೆ ನನ್ನ ಮೇಲೆ ಬೀಳುತ್ತಲೇ ಚಿತ್ರ ವಿಚಿತ್ರವಾಗಿ ವ್ಯಾಪಿಸಿರುವ ಈ ವಿಶ್ವವೆಲ್ಲವೂ ನೀನೇ ಎಂಬುದು ನನಗೆ ಬೆಳ್ಳಂಬೆಳಗಾಯಿತು. ಸಮಸ್ತ ವಸ್ತುಗಳಲ್ಲಿಯೂ ನೀನು ನೆಲೆಸಿದ್ದರೂ ಅವುಗಳ ದೋಷಕ್ಕೆ ಸಿಕ್ಕದೆ ಮುಕ್ತನಾಗಿರುವೆ. ಜಗತ್ತನ್ನು ಸೃಷ್ಟಿಸುತ್ತಿರುವೆ. ಸೃಷ್ಟಿಸಿದ ಜಗತ್ತಿನ ಒಳಹೊಕ್ಕು ಅದನ್ನು ನಿಯಮಿಸುತ್ತೀವೆ, ಅದನ್ನು ರಕ್ಷಿಸುತ್ತೀಯೆ, ಮತ್ತೆ ಅದನ್ನು ನಿನ್ನ ಗರ್ಭದಲ್ಲಿ ಅಡಗಿಸಿಕೊಳ್ಳುತ್ತೀಯ. ಈ ನಿನ್ನ ಲೀಲೆ ಯಾರಿಗೆ ಗೋಚರವಾಗಬೇಕು? ಆದ್ದರಿಂದ ನಾನು ನಿನ್ನ ಪಾದಗಳಿಗೆ ಶರಣಾಗುತ್ತೇನೆ. ಆಗ ತಾನೇ ಹೆತ್ತ ಕರುವನ್ನು ಆಕಳು ಸಂರಕ್ಷಿಸುವಂತೆ ನೀನು ನನ್ನನ್ನು ರಕ್ಷಿಸು. ಭಕ್ತನ ಸ್ತೋತ್ರದಿಂದ ಸುಪ್ರೀತನಾದ ಶ್ರೀಹರಿಯು ಅತ್ಯಂತ ಕರುಣೆಯಿಂದ, ಮಗು, ನಿನ್ನ ಮನಸ್ಸಿನ ಕೋರಿಕೆ ನನಗೆ ಗೊತ್ತಿದೆ. ಬಾಲಕನಾದರೂ ಮಹಾ ಸಾಹಸವನ್ನು ಎಸಗಿರುವ ನಿನಗೆ ಮತ್ತಾರಿಗೂ ದೊರೆಯದಂಥ ಮಹಾ ಪದವಿಯನ್ನೇ ಕೊಡುತ್ತೇನೆ. ಸೂರ್ಯ, ಗ್ರಹ, ನಕ್ಷತ್ರಗಳಿಗಿಂತಲೂ ಮೇಲಿನ ಸ್ಥಾನವನ್ನು ನಿನಗೆ ಕೊಡುತ್ತೇನೆ. ಮೂರು ಲೋಕಗಳು ಪ್ರಳಯದಲ್ಲಿ ನಾಶವಾದಾಗಲೂ ನಿನ್ನ ಸ್ಥಾನವು ಸ್ಥಿರವಾಗಿರುತ್ತದೆ. ಆದ್ದರಿಂದ ಅದು ಧ್ರುವಪದವೆನಿಸುತ್ತದೆ. ಆದ್ದರಿಂದ ನೀನು ನಿನ್ನ ತಂದೆಯ ರಾಜ್ಯವನ್ನು ಧರ್ಮದಿಂದ 36,000 ವರ್ಷಗಳವರೆಗೆ ಆಳುತ್ತಿದ್ದು, ಇಲ್ಲಿನ ಸುಖಭೋಗಗಳನ್ನೆಲ್ಲ ಅನುಭವಿಸಿದ ಮೇಲೆ ಆ ಪದವಿ ಪರಮ ಭಾಗವತನಾದ ನಿನಗೆ ದ್ರೋಹವನ್ನು ಬಗೆದುದರಿಂದ ಸುರುಚಿಯ ಮಗ ಉತ್ತಮನು ಬೇಟೆಗೆಂದು ಅಡವಿಗೆ ಹೋಗಿ ಅಲ್ಲೇ ಸತ್ತು ಹೋಗುವನು. ಅವನ ತಾಯಿ ಅವನನ್ನು ಅರಸುತ್ತಾ ಹೋಗಿ ಕಾಡು ಕಿಚ್ಚಿಗೆ ಸಿಕ್ಕಿ ಸತ್ತು ಹೋಗುವಳು ಎಂದು ಹೇಳಿ ಮಾಯವಾದನು. ಧ್ರುವಕುಮಾರನು ಭಗವಂತನಲ್ಲಿ ಮುಕ್ತಿಯನ್ನು ಬೇಡದೆ ನಶ್ವರವಾದ ಪದವಿಗಾಗಿ ಪ್ರಾರ್ಥಿಸಿದನಲ್ಲ.
ಚಕ್ರವರ್ತಿಯ ಬಳಿಗೆ ಹೋಗಿ ಬೊಗಸೆ ಭತ್ತವನ್ನು ಬೇಡಿದಂತಾಯಿತಲ್ಲ ಎಂದು ಮನಸ್ಸಿನಲ್ಲಿ ಮಿಡುಕಿಕೊಂಡು ಭಗವಂತ ಅನುಗ್ರಹದಿಂದ ಜ್ಞಾನಿಯಾಗಿದ್ದ ಆತನಿಗೆ ಈಗ ಹಾಗೆ ಪಶ್ಚಾತ್ತಾಪವಾದರೂ ಸುರುಚಿಯ ಕಟುನುಡಿಗಳಿಂದ ನೊಂದು ತಪಸ್ಸಿಗೆ ಕುಳಿತಾಗ ಆ ಭಾವನೆಯಲ್ಲಿತ್ತು. ಧ್ರುವಕುಮಾರನು ತನ್ನ ಊರಿಗೆ ಹಿಂದಿರುಗಿದನು. ಈ ಸುದ್ದಿಯನ್ನು ಕೇಳಿದ ಉತ್ತಾನಪಾದ ರಾಯನು ಮಂತ್ರಿ ಪುರೋಹಿತರೊಡನೆ ಅತ್ಯಂತ ಸಂಭ್ರಮದಿಂದ ಅವನನ್ನು ಎದುರುಗೊಂಡು ವೈಭವದಿಂದ ಅರಮನೆಗೆ ಕರೆದೊಯ್ದನು. ರಾಜಧಾನಿಯೆಲ್ಲವೂ ಅಲಂಕೃತವಾಗಿತ್ತು. ಪುರಜನರು ಆದರದಿಂದ ಆತನನ್ನು ಕಂಡು ಮಂತ್ರಾಕ್ಷತೆ ಹೂವು ಹಣ್ಣುಗಳನ್ನು ಆತನ ಮೇಲೆ ಎರಚಿ ಹರಸಿದರು. ಹೆಣ್ಣು ಮಕ್ಕಳು ಮಂಗಳಗೀತೆಗಳನ್ನು ಹಾಡಿ ಆರತಿ ಎತ್ತಿದರು. ಧ್ರುವಕುಮಾರನು ಎಲ್ಲರನ್ನೂ ವಂದಿಸುತ್ತಾ ಅರಮನೆಯನ್ನು ಪ್ರವೇಶಿಸಿ ತಂದೆ ತಾಯಿಗಳಿಗೆ ನಮಸ್ಕರಿಸಿದನು. ಸುರುಚಿಯು ಆತನನ್ನು ಸುಖವಾಗಿ ಬಾಳು ಎಂದು ಹರಸಿದಳು. ತಾಯಿಯಾದ ಸುನೀತಿ ಮಗನನ್ನು ಆಲಿಂಗಿಸಿಕೊಂಡು ಆನಂದ ಬಾಷ್ಪಗಳನ್ನು ಸುರಿಸಿದಳು. ಸುತ್ತಮುತ್ತಲಿನ ಜನ ಆಕೆಯನ್ನು ಭಾಗ್ಯಶಾಲಿ ಎಂದು ಬಾಯಿ ತುಂಬ ಹೊಗಳಿದರು. ಉತ್ತಮ ಕುಮಾರನು ಅಣ್ಣನನ್ನು ಅಪ್ಪಿಕೊಂಡು ಆದರಿಸಿದನು. ಅರಮನೆಯೆಲ್ಲ ಆನಂದಮಯವಾಯಿತು. ಕೆಲ ಕಾಲ ಕಳೆದ ಮೇಲೆ ಉತ್ತಾನಪಾದನು ಮಗನಿಗೆ ಪಟ್ಟಾಭಿಷೇಕವನ್ನು ಮಾಡಿ ತಪಸ್ಸು ಮಾಡುವುದಕ್ಕಾಗಿ ಕಾಡಿಗೆ ತೆರಳಿದನು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.